ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಸಿರಿಧಾನ್ಯಗಳಿಗೆ ಬೆಂಬಲ ಬೆಲೆ ನೀಡಿ. ಚಿತ್ರದುರ್ಗದಲ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಸಿರಿಧಾನ್ಯಗಳಿಗೂ ಬೆಂಬಲ ಬೆಲೆ ನೀಡಬೇಕು ಎಂದು ಪ್ರತಿಭಟನೆ ನಡೆಸಲಾಯಿತು. ಹೊಸದುರ್ಗದ ಪ್ರಮುಖ ಬೆಳೆಯಾದ ಸಿರಿಧಾನ್ಯಗಳನ್ನು ರೈತರು ಸಾವಿರಾರು ಎಕರೆಗಳಲ್ಲಿ ಬೆಳೆಯುತ್ತಿದ್ದು, ಉತ್ತಮ ಬೆಲೆ ಸಿಗದೆ ಸಂಕಷ್ಟದಲ್ಲಿದ್ದಾರೆ. ಕೂಡಲೇ ಸರ್ಕಾರ ಸಹಾಯಕ್ಕೆ ಬರಬೇಕು ಹಾಗೂ ಸಿರಿಧಾನ್ಯಗಳ ಮಾರಾಟ ಕೇಂದ್ರವನ್ನು ಸ್ಥಾಪಿಸಬೇಕು ಎಂದು ಸಂಘ ಆಗ್ರಹಿಸಿದೆ.
ಆ ಬೆಳೆ ಪರಿಹಾರವನ್ನ ಕೊಡ್ತೀವಿ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಬರಲಿಲ್ಲ, ಯಾರ ಅಕೌಂಟ್ಗೂ ದಾಖಲೆ ಬಂದಿಲ್ಲ. ಆಮೇಲೆ ಹಿಂಗಾರಲ್ಲೂ ಕೂಡ ಕೆಲವು ಕಡೆ ಮಳೆ ಬಂತು, ಕೆಲವು ಕಡೆ ಬರಲಿಲ್ಲ. ಅದಾದ ಮೇಲೆ ಕೆಲವು ಕಡೆ ವಿಪರೀತ ಮಳೆ ಬಂತು, ಕೆಲವು ಕಡೆ ಬೆಳೆ ನಷ್ಟ ಆಯ್ತು, ಆದ್ರೆ ಅವರು ಕೊಡಲಿಲ್ಲ. ತೋಟಗಾರಿಕೆ ಬೆಳೆ ಇವೆ, ತುಮಕೂರು ಜಿಲ್ಲೆಗೆ ಆಲ್ರೆಡಿ ಹಾಕೊಂಡು ಹಾಕ್ಯವ್ರೆ. ಆದ್ರೆ ತುಮಕೂರು ಜಿಲ್ಲೆ ಒಳಗೆ ಹಾಲು ಹಾಕಿ ತಿಂಗಳಾಯ್ತು ಬೆಳೆ ಇವರ ಆದ್ರೆ ನಮ್ಮ ತಾಲೂಕಲ್ಲಿ ಹಾಕ್ಲಿಲ್ಲ. ಇದುವರೆಗೂ ಯಾವುದೇ ತರದ ಬೆಳೆ ನಷ್ಟ ಪರಿಹಾರ ಬರಲಿಲ್ಲ. ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಕಂದಾಯ ಇಲಾಖೆ ಅವರು ಯಾವ ತರ ವರದಿ ಕೊಟ್ಟಿದ್ದಾರೆ, ಈ ವರದಿಯನ್ನ ಸರ್ಕಾರಕ್ಕೆ ಇವರು ಯಾವ ತರ ಕಳಿಸಿದ್ದಾರೆ, ನಮಗಂತೂ ಸ್ವಲ್ಪ ಅರ್ಥ ಆಗ್ತಾ ಇಲ್ಲ. ಹೆಂಗ್ ಬರುತ್ತೆ ಹಂಗೆ ಮಾಡಿಕೊಂಡು ಇವತ್ತು ರೈತರಿಗೆ ನಿರಂತರವಾಗಿ ಮೋಸವನ್ನ ಮಾಡ್ತಲೇ ಬರ್ತಾರೆ. ಹಾಗಾಗಿ ಕೂಡಲೇ 2024-25 ಸಾಲಿನ ಬೆಳೆ ಇವತ್ತು ಮೆಕ್ಕೆಜೋಳವನ್ನ ರೈತರು ಬೆಳೆದಾರೆ. ಮೆಕ್ಕೆಜೋಳಕ್ಕೆ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತಾರೆ. ಕೇಂದ್ರ ಸರ್ಕಾರ ಇದುವರೆಗೂ ಮಾಡಿಲ್ಲ. ನಮ್ಮ ಮೆಕ್ಕೆಜೋಳವನ್ನ ಆಗಸ್ಟ್ ತಿಂಗಳಿಂದಲೂ ಆಲ್ರೆಡಿ ನಮ್ಮ ರೈತರು ಕಟಾವು ಮಾಡ್ಕೊಂಡಿದ್ದಾರೆ.